Hi friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಈ ದಿನದ ವರ್ಕ್ ಯಾವ ರೀತಿಯಾಗಿ ರೆಡಿಯಾಗಿದೆ ಮತ್ತು ಹ್ಯಾಂಡ್ ವರ್ಕ್ ತುಂಬಾ ಒಂದು ಚೆನ್ನಾಗಿ ಬಂದಿದೆ. ಹೊಸ ಹೊಸ ಡಿಸೈನ್ಸು, ಎಂಬ್ರಾಯ್ಡಿಂಗು ಸಹ ಒಂದು ಎರಡು ತೋರಿಸ್ತೀನಿ. ವಿಡಿಯೋನ ಎಲ್ಲಿಯೂ ಸಹ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ, ಆದಷ್ಟು ವಿಡಿಯೋನ ವಾಚ್ ಮಾಡಿ. ನಿಮ್ಮ ಒಂದು ಅನಿಸಿಕೆಗಳನ್ನ ಮತ್ತು ನಿಮ್ಗೇನಾದರೂ ಡಿಸೈನ್ಸ್ ಬೇಕು ಅಂತಂದರೆ ನನಗೆ ಒಂದು ಕಮೆಂಟ್ ಮುಖಾಂತರ ತಿಳಿಸಿ. ನಾನು ನಂಬರ್ ಹಾಕಿರ್ತೀನಿ, ಆ ನಂಬರ್ಗೆ ಒಂದು ಇಲ್ಲಾಂದರೆ ವಾಟ್ಸಪ್ ಮಾಡಿ. ನಮ್ಮ ಒಂದು ವ್ಯೂವರ್ಸು ಕೆಲವೊಂದು ಕಮೆಂಟ್ಸ್ ಹಾಕಿದ್ದಾರೆ, ನಾನು ಅದಕ್ಕೆ ಸಾರಿ ಉತ್ತರಿಸೋಕ್ಕಾಗಿಲ್ಲ. ಈಗ ನೆಕ್ಸ್ಟ್ ನಾನು ಅವ್ರಿಗೆ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ದೆ. ಬನ್ನಿ, ಇವತ್ತಿನ ಒಂದು ಡಿಸೈನ್ಸ್ನ ನಾವು ನೋಡೋಣಂತೆ. ಇವತ್ತಿನ ಒಂದು ಡಿಸೈನ್ಸಲ್ಲಿ ಸ್ಟಾರ್ಟಿಂಗಿನ ಒಂದು ಹೆವಿ ವರ್ಕ್ ತೋರಿಸ್ತೀನಿ ನೋಡಿ. ಇದು ಬಂದು ಒಂದು reception saree, heavy work, heavy saree ಇದು. ತುಂಬ ಒಂದು ಚೆನ್ನಾಗಿದೆ ಇದು ಸ್ಯಾರಿ. ಪರ್ಪಲ್ ಬಂದಿದೆ ಮತ್ತು ಇದು ಬಿಸ್ಕೆಟ್ ಕಲರ್ ಬಂದು ಅದರಲ್ಲಿ ಒಂದು ಲೈನ್ಸ್ ಲೈನ್ಸ್ ಬಂದು ಸಿಲ್ವರ್ ಸಿಲ್ವರ್ ಬಂದಿದೆ. ಚೆನ್ನಾಗಿದೆ ಇದು ಸ್ಯಾರಿ. ಈ ರೀತಿ ಬಾರ್ಡರ್ ಲೆಂತ್ ಸಹ ದೊಡ್ಡದಾಗಿ ಬಂದಿದೆ. ಪರ್ಪಲ್ ಕಲರ್ ಸ್ಯಾರಿಗೆ ಬ್ಲೌಸು ಪರ್ಪಲ್ ಬಂದಿದೆ ಮತ್ತು ಇದು ಸ್ಯಾರಿ ಬಂದು ಬಿಸ್ಕೆಟ್ ಕಲರು. ಇದಕ್ಕೆ ಬ್ಲೌಸ್ ಯಾವ ರೀತಿಯಾಗಿ ಮಾಡಿದೀವಪ್ಪ ಅಂತಂದರೆ ತುಂಬ ಹೆವಿ ಇದೆ ವರ್ಕು ನೋಡಿ. ಇದು ಒಂದು ಆನ್ಲೈನ್ ಡಿಸೈನ್ಸು, ಬರೀ ಜರ್ದೋಸಿ ಮತ್ತು ಬೀಡ್ಸು, ನಂತರ ಒಂದು ಥ್ರೆಡ್ ಜಾಸ್ತಿ ಹಾಕ್ಸಿದ್ದೀವಿ. ಇದು ಮಾತ್ರ ಶುಗರ್ ಬೀಡ್ಸ್ ಹಾಕ್ಸಿದ್ದೀವಿ. ಆಮೇಲೆ ಬ್ರೈಡಲ್ ಬೀಡ್ಸು ಅಷ್ಟೇ ಚೆನ್ನಾಗಿ ಕಾಣಿಸ್ತಾ ಇದೆ ಇದು ನೋಡಿ. ಇದು ಡಿಸೈನ್ಸ್ ನೋಡಿ, ಒಂದು ಹತ್ತಿರದಿಂದ ತುಂಬಾ ಒಂದು ಲುಕ್ ಆಗಿದೆ ಇದು ಡಿಸೈನ್ಸು, ತುಂಬ ಚೆನ್ನಾಗೂ ಸಹ ಬಂದಿದೆ. ಈ ಡಿಸೈನ್ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೊತೀನಿ. ನೆಕ್ಸ್ಟು ಒಂದು ಸ್ಯಾರಿ ಬಂದು ಇದು ಅಷ್ಟೇ ಪ್ಯೂರ್ ಹ್ಯಾಂಡ್ಲೂಮ್ ಸ್ಯಾರಿನೇ. ಒಂದು ಪ್ಯೂರ್ ಹ್ಯಾಂಡ್ಲೂಮ್ ಸ್ಯಾರಿನ ನೋಡಿ, ಜಿಂಕೆ ಇದೆ ಇದರಲ್ಲಿ, ಫಿಗರ್ ಇದೆ, ತುಂಬ ಚೆನ್ನಾಗಿದೆ ಇದು ಸ್ಯಾರಿ. ಈ ಸ್ಯಾರಿಗೆ ಬ್ಲೌಸ್ ಬಂದು ಸಿಂಪಲ್ ಹ್ಯಾಂಡ್ ವರ್ಕ್ ಮಾಡಿಸಿರೋದು. ಈ ಒಂದು ಹ್ಯಾಂಡ್ ವರ್ಕ್ ಬಂದು ತುಂಬ ಒಂದು ಚೆನ್ನಾಗಿ ಬಂದಿದೆ. ಸಿಂಪಲ್ ಹ್ಯಾಂಡ್ ವರ್ಕು ನೋಡಿ. ಸ್ಲೀವ್ಸಲ್ಲೆಲ್ಲ ಜರ್ದೋಸಿದು ಹಾಕಿದ್ದೀವಿ ಮತ್ತು ಬೀಡ್ಸ್ ಹಾಕಿದ್ವಿ. ಸಾರಿ, ಜರ್ದೋಸಿ ಎಲ್ಲ ಶುಗರ್ ಬೀಡ್ಸ್ ಹಾಕಿರೋದು. ಶುಗರ್ ಬೀಡ್ಸ್ ಹಾಕಿಸಿ ಲೈನ್ ಲೈನ್ ಕೊಡಿಸಿದ್ದೀನಿ ಸ್ಲೀವ್ಸು. ಇದು ಬ್ಯಾಕು ಮತ್ತು ಫ್ರಂಟು ಮತ್ತು ಲತ್ಕನ್ ರೆಡಿ ಆಗಿದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಸಹ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊತೀನಿ. ನೆಕ್ಸ್ಟ್ ಸ್ಯಾರಿ ಬಂದು ಇದು ಅಷ್ಟೇ ಒಂದು ಪ್ಯೂರ್ ಸಿಲ್ಕು.
ಇದು ಲೈನ್ಸ್ ಲೈನ್ಸು ಸ್ಯಾರಿ. ಇದು ಕೂಡ ತುಂಬ ಒಂದು ಚೆನ್ನಾಗಿ ಬಂದಿದೆ. ಒಂದು ಆನಂದ ಕಲರ್ ಬಂದು ಪರ್ಪಲ್ ಬಾರ್ಡರ್ ಬಂದಿದೆ. ಇದಕ್ಕೆ ಕುಚ್ಚು ಬಂದು ಒಂದು ಕ್ರಾಸ್ ಕುಚ್ಚು ಕಟ್ಸಿದ್ವಿ ನೋಡಿ. ಜಾಸ್ತಿ ಈಗೆಲ್ಲನೂ ಕುಚ್ಚು ಕ್ರಾಸ್ ಕುಚ್ಚೆ ಜಾಸ್ತಿ ಕಟ್ಟಿಸ್ತಾ ಇರೋದು. ಈ ಒಂದು ಸ್ಯಾರಿಗೆ ಬಂದು ಬ್ಲೌಸು ಪರ್ಪಲ್ ಬಂದಿತ್ತು. ಇದಕ್ಕೂ ಅಷ್ಟೇ ಹ್ಯಾಂಡ್ ವರ್ಕ್ ಮಾಡಿಸಿರೋ ಅಂಥದ್ದು ನೋಡಿ. ಹ್ಯಾಂಡ್ ವರ್ಕು ನಿಮಗೆ ಬೇಕು ಅಂದರೆ ಸ್ಕ್ರೀನ್ಶಾಟ್ ತೊಗೊಳ್ಳಿ. ತುಂಬ ಒಂದು ಚೆನ್ನಾಗಿ ಕಾಣಿಸ್ತಾ ಇದೆ. ಇದೇ ರೀತಿ ಫ್ರಂಟು ಮತ್ತು ಬ್ಯಾಕಲ್ಲಿ ಒಂದು ಬುಟ್ಟ ಕೊಡಿಸಿದ್ದೀನಿ. ಸ್ಲೀವ್ಸ್ ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ವರ್ಕ್ ನೋಡಿ. ಇದು ಆನ್ಲೈನ್ ಡಿಸೈನ್ಸೇನೆ ಇದು. ಸ್ಲೀವ್ಸ್ ತುಂಬಾ ಒಂದು ಚೆನ್ನಾಗಿ ಬಂದಿದೆ ಡಿಸೈನ್ಸು. ಸಿಂಪಲ್ ಬಟ್ ಗ್ರ್ಯಾಂಡ್ ಎರಡೂ ಸೇರಿ ಮಾಡಿರೋಂಥದ್ದು ಇದು ವರ್ಕು. ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಇದು. ಮತ್ತೊಂದು ಬಂದು ಇದು ಅಷ್ಟೇ ಹ್ಯಾಂಡ್ ವರ್ಕು. ಸ್ಯಾರಿ ಬಂದು ಪಿಂಕು ಮತ್ತು ಪರ್ಪಲ್ ಇದು ಬಂದಿದೆ ಬ್ಲೌಸು. ಇದಕ್ಕೆ ಒಂದು ಡಬಲ್ ಸ್ಟೆಪ್ ಕುಚ್ಚು ಕಟ್ಸಿದ್ದೀನಿ ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇದಕ್ಕೆ ಬ್ಲೌಸ್ ಬಂದು ಇದು ಪರ್ಸ್ನಲಾಗಿ ತುಂಬ ಇಷ್ಟ ಆಯಿತು ನೋಡಿ. ನನಗೆ ಪಿಂಕ್ ಕಲರ್ ಸ್ಯಾರಿ ಅಂದರೆ ತುಂಬ ಇಷ್ಟ. ನಿಮ್ಗೆ ಯಾವ ಕಲರ್ ಇಷ್ಟ ಅಂತ ಕಮೆಂಟ್ ಮಾಡಿ ನೋಡಿ. ಬೀಡ್ಸ್ ಹಾಕ್ಸಿದ್ದೀವಿ, ಹೆವಿ ವರ್ಕ್ ಇದೆ ಇದು. ಬ್ರೈಡಲ್ ಬೀಡ್ಸು ಸಹ ಹಾಕ್ಸಿದ್ದೀನಿ. ಸ್ಲೀವ್ಸಲ್ಲೆಲ್ಲ ಒಂದು ಹೆವಿ ವರ್ಕ್ ಬಂದಿದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೊತೀನಿ. ನೆಕ್ಸ್ಟ್ ಸ್ಯಾರಿ ಬಂದು ಇದು ಒಂದು white colour green colour blouse. ಇದಕ್ಕೆ ನಾನು ಎಂಬ್ರಾಯ್ಡಿಂಗ್ ಮಾಡಿಸಿರೋದು. ಈ ಒಂದು ಸ್ಯಾರಿಗೆ machine work, embroidery work. ಆದರೆ ಎಂಬ್ರಾಯ್ಡ್ರಿ ವರ್ಕ್ ಆದ್ರೂ ಇದು ಗೊತ್ತಾಗೋದಿಲ್ಲ ಹ್ಯಾಂಡ್ ವರ್ಕ್ಗೂ ಮತ್ತು ಎಂಬ್ರಾಯ್ಡ್ರಿ ವರ್ಕ್ಗೂ. ಅಷ್ಟು ಒಂದು ಚೆನ್ನಾಗಿದೆ ಇದು ಡಿಸೈನು ನೋಡಿ. ಲತ್ಕನ್ ಮಾಡಿಸಿದ್ದೀನಿ ಸಿಂಪಲಾಗಿ. ಫ್ಲವರ್ ಫ್ಲವರ್ ಇದೆ ಇದು. ಹಿಂದೆ ಎಲ್ಲ ಕರ್ಲಿ ಕರ್ಲಿಯಾಗಿ ಬಂದಿದೆ. ತುಂಬ ಒಂದು ಚೆನ್ನಾಗಿ ಬಂದಿದೆ ಇದು ಡಿಸೈನು. ನಿಮಗೆ ಈ ಡಿಸೈನ್ ಇಷ್ಟ ಆಗಿದೆ ಅಂತ ಅನ್ಕೊತೀನಿ ನಾನು. ಈ ದಿನದ ವರ್ಕ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮತ್ತೆ ಭೇಟಿ ಆಗ್ತೀನಿ.